ಹೃದಯದ ದಯೆ. ದಯೆ ಎಂದರೆ ಕೇವಲ ಒಬ್ಬರ ಬಗ್ಗೆ ಕಾಳಜಿ ಅಥವಾ ತಾತ್ಕಾಲಿಕ ಸಹಾಯವಲ್ಲ, ಅದು ಇನ್ನೊಬ್ಬರ ನೋವಿಗೆ ಸ್ಪಂದಿಸುವ ಮನಸ್ಸಿನ ಗುಣ. ಮಾನವೀಯತೆಯ ಜ್ಞಾನವನ್ನು ತೋರಿಸುವ ಒಂದು ಶ್ರೇಷ್ಠ ಗುಣವೆಂದರೆ ಅದು ದಯೆ. ಒಂದು ದಿನ ಒಂದು ಬಡ ಹುಡುಗನಿಗೆ ಶಾಲೆಗೆ ಹೋಗಲು ಪಾಠ ಪುಸ್ತಕಗಳಿರಲಿಲ್ಲ. ಅವನು ಬೇಸರದಿಂದ ರಸ್ತೆ ಪಕ್ಕ ಕುಳಿತಿದ್ದ. ಆ ಸಂದರ್ಭದಲ್ಲಿ ಪಕ್ಕದ ಹುಡುಗಿ ಅವನ ಜೊತೆ ಮಾತನಾಡಿ ಅವನ ಸ್ಥಿತಿಯನ್ನು ತಿಳಿದುಕೊಂಡಳು. ಅವಳು ತಾನು ಬಳಸಿದ ಪುರಾತನ ಪುಸ್ತಕಗಳನ್ನು ಅವನಿಗೆ ಕೊಟ್ಟಳು. ಅವಳ ಈ ಸಣ್ಣ ಸಹಾಯ ಹುಡುಗನ ಭವಿಷ್ಯವನ್ನು ಬೆಳಗಿಸಿತು. ಈ ಕಥೆಯಿಂದ ನಾವು ಏನನ್ನು ತಿಳಿದುಕೊಂಡೆವು ಎಂದರೆ, ದಯೆ ಎಂದರೆ ದೊಡ್ಡ ಕೆಲಸ ಮಾಡುವುದಲ್ಲ, ಸಣ್ಣ ಸಹಾಯವನ್ನು ಹೃದಯದಿಂದ ಮಾಡಿ ಆತ್ಮಕ್ಕೆ ತೃಪ್ತಿ ಕೊಡುವುದು. ದಯೆ ಇರುವುದು ನಮ್ಮ ನಡವಳಿಕೆಯಲ್ಲಿ, ಮಾತುಗಳಲ್ಲಿ, ದೃಷ್ಟಿಕೋನದಲ್ಲಿ. ಇಲ್ಲಿ ಶ್ರೀಮಂತಿಕೆಯ ಪ್ರಶ್ನೆ ಬರುವುದಿಲ್ಲ, ಇದು ಮನಸ್ಸಿನ ಹೃದಯವಂತಿಕೆಗೆ ಸಂಬಂಧಪಟ್ಟ ವಿಷಯ. ಇಂದು ಈ ವಿಶ್ವದಲ್ಲಿ ತಂತ್ರಜ್ಞಾನ ಹೆಚ್ಚುತ್ತಿದೆ, ಆದರೆ ಮಾನವೀಯ ಸಂಬಂಧಗಳು ದೂರವಾಗುತ್ತಿವೆ. ಅಂತಹ ಪರಿಸ್ಥಿತಿಯಲ್ಲಿ ನಮ್ಮೆಲ್ಲರಿಗೂ ದಯೆಯ ಹಸಿರನ್ನು ಬೆಳೆಸುವುದು ಅತ್ಯವಶ್ಯಕ. ನಾವು ಹೆಚ್ಚು ಬುದ್ಧಿವಂತರಾಗಬೇಕೆಂದುಕೊಳ್ಳುವುದಕ್ಕೂ ಮುಂಚೆ ಹೆಚ್ಚು ದಯಾಳುಗಳಾಗೋಣ, ಹೃದಯ ವೈಶಾಲ್ಯತೆ ಉಳ್ಳವರು ಆಗೋಣ. ಇದು ನಮ್ಮನ್ನು ನಿಜವಾದ ಮನುಷ್ಯರೆಂದು ಪರಿಚಯಿಸುತ್ತದೆ. ಧನ್ಯವಾದಗಳು.